ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಶಿವರುದ್ರಪ್ಪನವರು ಗೌರಿನ ಮನೆಗೆ ಕರ್ಕೊಂಬರ್ತಾರೆ. ಗೌರಿ ಮನೆಗೆ ಬಂದಿರೋದು ಶಿವರುದ್ರಪ್ಪನವ್ರಿಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ಪಾರ್ವತಿಯು ಕೂಡ ಹೇಳ್ತಿದ್ದಾರೆ ಇಲ್ಲಿ ಶಿವರುದ್ರಪ್ಪನವ್ರು, ನನ್ನ ಸೊಸೆ ಮಗ ಬಂದಿದ್ದಾರೆ, ಆರತಿ ತೊಗೊಂಡು ಬಾ. ಆಗ ಪಾರ್ವತಿ ಬಂದು ಇಲ್ಲಿ ಶಂಕರನ್ಗೆ ಮಾತ್ರ ಆರತಿ ಮಾಡ್ತಾರೆ, ನನ್ನ ಸೊಸೆಗೂ ಆರತಿ ಮಾಡು ಅಂತ ಹೇಳ್ತಾರೆ. ಆಮೇಲೆ ಕುಂಕುಮ ಕೂಡ ಹಚ್ತಾರೆ ಶಂಕರನ್ಗೆ, ಆಮೇಲೆ ಗೌರಿಗೂ ಕೂಡ ಹಚ್ತಾರೆ. ನನ್ನ ಅದೃಷ್ಟ, ನಮ್ಮ ಮನೆ ಸೊಸೆ ಚೆನ್ನಾಗಿ ನೋಡ್ಕೋಬೇಕು, ನೀನು ಬಂದಿದ್ದು ತುಂಬ ಖುಷಿ ಆಯ್ತಮ್ಮ, ಒಳಗಡೆ ಬನ್ನಿ ಅಂತ ಕೂರಿಸ್ತಾರೆ. ಕೂತ್ಕೋ ಶಂಕರ, ಗೌರಿ ಇಬ್ಬರು ಕೂತ್ಕೊಳ್ಳಿ, ನನ್ನ ಅಪ್ಪಯ್ಯ ಕೂತ್ಕೊ ಅಂತಿದ್ದಾರೆ, ಕೂತ್ಕೋ ಗೌರಿ ಅವರೇ ಅಂತ ಹೇಳಿ ಕೂರಿಸ್ತಾರೆ. ಸುನಂದ ಅವ್ರನ್ನ ಕೇಳ್ತಾರೆ, ಅತ್ತೆ ಅದಕ್ಕೆ ಚೆನ್ನಾಗಿದ್ದೀರಾ ಅಕ್ಕ ಅಂತ ಕೇಳ್ತಾರೆ ಇಲ್ಲಿ ಗೌರಿ ಅವರು. ಆಮೇಲೆ ಶಂಕರನೂ ಕೇಳ್ತಾರೆ. ಆಮೇಲೆ ನನ್ನ ಸೊಸೆಗೆ ಪಾರ್ವತಿ ಹೋಗು ಜ್ಯೂಸ್ ಮಾಡ್ಕೊಂಬಾ, ಲಿಂಬೆಹಣ್ಣು ಶರ್ಬತ್ತು ಅಂತ ಹೇಳ್ತಾರೆ. ಆಗ ಮಾಡ್ಕೊಂಬರ್ತೀನಿ ರೀ ಅಂತ ಹೋಗ್ತಾರೆ, ಮಾಡ್ಕೊಂಡು ಬಂದು ಕೊಡ್ತಾರೆ. ಆಗ ಇಲ್ಲಿ ಮಾತಾಡ್ತಿರ್ತಾರೆ ಇಲ್ಲಿ ಹಾಗೆ. ಆಮೇಲೆ ಏನೋ ಕಪ್ಪಗಾಗ್ಬಿಟ್ಟಿದ್ಯಾ ಅಲ್ಲ ಮಗನ ಕೇಳ್ತಾರೆ. ನನಗೆ ಅಮ್ಮಿಯವ್ರ ಜೊತೆ ಇದ್ದರೆ ನಾನು ಚೆನ್ನಾಗಿರ್ತೀನಿ ಅಮ್ಮ, ಏನು ಮಾತಾಡ್ತಿದ್ದೀಯಾ ಅಂತ ಹೇಳ್ತಾರೆ. ಆಮೇಲೆ ನಾಷ್ಟಕ್ಕೆ ಏನು ತಯಾರು ಮಾಡಿದ್ದೀನಿ ನನ್ನ ಸೊಸೆಗೆ ಅಂತ ಕೇಳ್ತಾರೆ. ಇನ್ನೂ ಮಾಡಿಲ್ಲ ಕಣ್ರಿ ಅಂತ ಹೇಳ್ತಿರ್ತಾರೆ ಇಲ್ಲಿ ಪಾರ್ವತಿಯವರು. ನನ್ನ ಸೊಸೆನ ಉಪವಾಸ ಕೂರ್ಸೋಕ್ಕಾಗತ್ತಾ, ಹೋಗು ನಾ ತಾನೇ ನನ್ನ ಗೌರಿ ಮತ್ತು ಶಂಕರ ಬರ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಇನ್ನೂ ಪ್ರಿಪೇರ್ ಮಾಡಿಲ್ಲ ನಾಷ್ಟಕ್ಕೆ ಅಂತ ಬೈತಾರೆ. ಆಮೇಲೆ ಇಲ್ಲಿ ಏನು ತಿಂತಿ ಹೇಳಮ್ಮ, ನಮ್ಮ ಹಾಸನಲ್ಲಿರೋ ಹೋಟೆಲಲ್ಲಿ ನೀ ಏನು ತಿಂತಿ ಅಂತ ತರಿಸ್ತೀನಿ ಅಂತ ಹೇಳ್ತಾರೆ. ಆಗ ಅಮ್ಮಿಯವರೇ ಹೇಳಿ, ನನ್ನ ಅಪ್ಪಯ್ಯ ಕೇಳ್ತಿದ್ದಾರೆ ತಾನೇ, ಏನು ತಿಂತೀರಿ ಹೇಳಿ ಅಂತ ಹೇಳ್ತಾರೆ. ಆಗ ನೀರು ದೋಸೆ ಮತ್ತು ಪೈನಾಪಲ್ ಜ್ಯೂಸು ಅಂತ ಹೇಳ್ತಾರೆ. ಹಾಗಾದರೆ ಹಾಸನಲ್ಲಿ ಹೋಟೆಲಲ್ಲಿ ಚೆನ್ನಾಗಿರೋ ಹೋಟೆಲ್ನಲ್ಲಿ ಹೋಗಿ ತೊಗೊಂಡು ಬಾರೋ ರುದ್ರ ಅಂತ ಇಲ್ಲಿ ಅವರಪ್ಪ ಶಿವರುದ್ರಪ್ಪ ಅವರು ಮಗನಿಗೆ ಹೇಳ್ತಾರೆ. ಆಯ್ತಪ್ಪ ಅಂತ ಇಲ್ಲಿ ಭದ್ರ ಕೂಡ ಹೋಗ್ತಾರೆ ತರಕಂತ. ಈ ಕಡೆ ನೀರು ದೋಸೆ ಮತ್ತು ಪೈನಾಪಲ್ ಜ್ಯೂಸನ್ನ ತಂದಿರ್ತಾರೆ. ಇಲ್ಲಿ ನನಗೇನು ನನ್ನ ಮಮ್ಮಿಯವ್ರಿಗೆ ಏನು ಇಷ್ಟ ನನಗೂ ಇಷ್ಟ ಅಂತ ಇಲ್ಲಿ ಶಂಕರ ಕೂಡ ಹೇಳ್ತಾರೆ. ಚೆನ್ನಾಗಿದೆ ಅಮ್ಮ ನಿನ್ನ ಟೇಸ್ಟು, ಅದಕ್ಕೆ ಹೇಳೋದು ಆ ಫಲವತ್ತಾದ ಭೂಮಿ ಇರಬೇಕು, ಹೆಣ್ಣಿಗೆ ಶಾಣೆತನ ಬುದ್ಧಿವಂತಿಕೆ ಇರಬೇಕು, ಮನೆ ಉದ್ಧಾರ ಆಗುತ್ತೆ ಅಂತ, ನಿನ್ನ ಟೇಸ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ ಇಲ್ಲಿ ಮತ್ತೆ ಶಿವರುದ್ರಪ್ಪನವರು. ಇಲ್ಲಿ ಶಂಕರಂಗೆ ತುಂಬ ಖುಷಿಯಾಗಿ ಹಾಡು ಹಾಡ್ಕೊಂಡು ಮಲ್ಕೊಂಡಿರ್ತಾರೆ. ಆಗ ಗೌರಿ ಬರ್ತಾರೆ. ಆಮೇಲೆ ಏನಿಲ್ಲ, ಅಲ್ಲಿ ಹಾಸಿಗೆನೂ ಇದ್ರಕ್ಕಿಲ್ಲಲ್ಲ, ಹಾಗಾಗಿ ಈ ಹಾಸಿಗೆ ನೋಡಿ ಮಲಗಬೇಕನ್ನಿಸ್ತು ಅದಕ್ಕೆ ಅಂತ ಹೇಳ್ತಾರೆ. ಆಗ ಹೌದು ಬಿಡ್ರಿ ನೀವು ಹೇಳೋದೇನೋ ಓಕೆ, ಆದರೆ ಮಾವನವರು ಇಷ್ಟು ಬೇಗ ನಮ್ಮನ್ನ ಕರ್ಕೊಂಬಂದಿದ್ದಕ್ಕೆ ಏನೋ ಕಾರಣ ಇದೆ, ಅವ್ರು ಇಷ್ಟು ಹೇಗೆ ಹೇಗೆ ಚೇಂಜ್ ಆದ್ರು, ಅದಕ್ಕೇನಿಲ್ಲ ನಮ್ಮ ಅವ್ವ ನನ್ನ ನೆನ್ಪು ಮಾಡ್ಕೊಂಡಿರ್ತಾರೆ, ಅಪ್ಪನಿಗೆ ಹೇಳಿರ್ತಾರೆ, ಅದಕ್ಕೆ ಕರ್ಕೊಂಬಂದರು ಅಂತ ಹೇಳ್ತಾರೆ. ಇಲ್ಲಿ ಹಾಡು ಹಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೀಗೀಗೆ ಒರೆಸ್ತಿರ್ತಾಳೆ ಇಲ್ಲಿ ಪಂಕಜ. ಅದಕ್ಕೆ ಏನೇ ಹಿಂಗೆ ಒರೆಸ್ತಾ ಇದೀಯಾ, ಏನು ಕತೆ ಅಂತ ಹೇಳ್ತಾರೆ. ಏನಿಲ್ಲ, ಯಾಕೋ ಗೌರಿ ಇಲ್ಲಿ ಬಂತಲ್ಲ ಅವ್ರ ವರ್ಷನೇ ಬದಲಾಯ್ತಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಬಿಟ್ಟಾಕಿ ಅವಳು ವರ್ಷೆ ಬದಲಾಗಿ ಆಗ್ತೈತೆ, ನನ್ನ ಮಗ ಬಂದಲ್ಲ ಆ ಖುಷಿಗೆ ಇವಾಗ ನಾನು ಏನಾದರೂ ಸ್ಪೆಷಲ್ ಅಡುಗೆ ಮಾಡಬೇಕು, ಹೋಗು ದುಡ್ಡು ತಗೋ ತೊಗೊಂಡು ಬಾ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ಪಂಕಜ ಹೇಳಿರೋ ಮಾತು ತಲೆಯಲ್ಲಿ ಕೊರ್ದಂಗಾಗತ್ತೆ. ಈ ಕಡೆ ಐಶುನ ಮತ್ತು ಮನೇನ ತೋರಿಸ್ತಾರೆ. ಇಲ್ಲಿ ಐಶುಗೆ ನಿನಗೆ ಪಲಾವ್ ಮಾಡಿದ್ದೀನಿ, ಇಡ್ಲಿ ಮಾಡಿದ್ದೀನಿ, ದೋಸೆ ಮಾಡಿದ್ದೀನಿ, ಏನಿಷ್ಟ ನೋಡು ತಿನ್ನಮ್ಮ ಅಂತ ಹೇಳ್ತಾರೆ. ಆಮೇಲೆ ಅಜ್ಜಿ ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ರುಚಿ ರುಚಿಯಾಗಿ ತಿಂದು ಬಂದೆ, ಆದರೆ ನಿನ್ನ ರುಚಿ ತಕ್ಕ ಇಲ್ಲಿ ಮಾಡೋಕ್ಕಾಗಲ್ಲಲ್ಲಮ್ಮ, ಅದಕ್ಕೆ ನಿನಗೇನಾದರೂ ಅಡ್ಜಸ್ಟ್ ಆಗ್ತೈತೋ ಇಲ್ಲೋ ಅಂತ ಈ ಥರ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅತ್ತೆ ನೀವು ಯಾಕೆ ಹೀಗೆ ಮಾತಾಡ್ತೀರಾ, ನನಗೆ ರುಚಿ ರುಚಿಯಾದ ಸಂಬಂಧಗಳ ಸಿಕ್ಕಿದ್ದಾವೆ, ರುಚಿ ಅಡುಗೆಯಲ್ಲಿ ನನಗೆ ಇದಿಲ್ಲ, ನಿಮ್ಮಿಷ್ಟನೇ ನನ್ನ ಇಷ್ಟ ಅಂತ ಹೇಳ್ತಾರೆ. ಆಮೇಲೆ ಅಜ್ಜಿ ನಿನ್ನ ಮಾತು ಕೇಳಿ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಮತ್ತು ನನಗೆ ಹೌದು, ಇನ್ಮೇಲೆ ನನ್ನ ಅಪ್ಪಯ್ಯ ಕರೆದ್ರೆ ನಾನು ಯಾವತ್ತೂ ಹೋಗೋದಿಲ್ಲ ಅಂತ ಹೇಳ್ತಾರೆ. ಆಗ ಮತ್ತೆ ಇಲ್ಲಿ ಮೀರಾ ಅವ್ರು ಹೇಳ್ತಾರೆ, ಅಪ್ಪ ಅವ್ವ ಕರೆದ್ರೆ ಹೋಗಬೇಕು, ಅವರು ಪ್ರೀತಿಯಿಂದ ಕರೀತಾರಲ್ಲ ಅಂತ ಹೇಳ್ತಾರೆ. ಆಗ ಬೆಳ್ಳುಳ್ಳಿ ಮತ್ತು ಮಾಮ ಎಲ್ಲಿ ಕಾಣ್ತಾ ಇಲ್ಲ ತಿಂಡಿಗೆ ಅಂತ ಹೇಳ್ತಾರೆ. ಇಲ್ಲೇ ಸ್ವಲ್ಪ ಕೆಲಸ ಇದೆ ಅಂತ ಬರ್ತೀನಿ ಅಂತ ಹೋಗಿದ್ದಾರೆ ಅಂತ ಇಲ್ಲಿ ಮೀರಾ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಐಶು ಮಾತು ಕೇಳಿ ತುಂಬಾ ಖುಷಿ ಆಗುತ್ತೆ. ಇನ್ನು ಮುಂದೆ ನಾನು ನಿಮ್ಮ ಜೊತೆನೇ ಇರ್ತೀನಿ, ನಾನು ಎಲ್ಲಿಗೂ ಹೋಗೋಲ್ಲ ಅತ್ತೆ ಅಂತ ಹೇಳ್ತಾರೆ ಇಲ್ಲಿ ಐಶು ಅವರು. ಹೀಗಾಗಿ ರೆಡಿಯಾಗಿರುತ್ತೆ. ಇಲ್ಲಿ ಶಿವರುದ್ರಪ್ಪನವರು ಇವರಿಬ್ಬರಿಗೂ ರೆಡಿ ಆಗಂದಿರ್ತಾರೆ. ಇಲ್ಲಿ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತ ಕಾಮಿಡಿ ಮಾಡ್ತಿರ್ತಾರೆ ಇಲ್ಲಿ. ಆದರೂ ಕೂಡ ಆ ಕಾಮಿಡಿನ ಸೀರಿಯಸ್ ಆಗಿ ತಿಳ್ಕೊಳ್ದೆ ಇಲ್ಲಿ ಗೌರಿ ಕೇಳ್ತಾಳೆ ಕೇಳ್ತಾಳೆ ಎಲ್ಲಿಗೆ ಹೋಗ್ತಾ ಇರೋದು ಇವತ್ತು, ಮಾವ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಏನಾದರೂ ಗೊತ್ತಾಯ್ತಾ ನಿಮಗೆ ಅಂತ ಕೇಳ್ತಾರೆ. ಆಗ ಇಲ್ಲಿ ಏನೇ ಇಲ್ಲ, ನೀವು ಯಾಕೆ ಹಂಗೆ ಕೇಳ್ತೀರಾ, ನಮ್ಮ ಅಪ್ಪನೇ ಕೇಳ್ತೀನಿ ಇರಿ, ನಿಮಗೆ ಡೌಟ್ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅಂತ ಕೇಳಕ್ಕಂತ ಹೋಗ್ತಿರ್ತಾರೆ. ಅಲ್ಲಿ ಶಿವರುದ್ರಪ್ಪನವ್ರು ಬರ್ತಾರೆ. ಆಮೇಲೆ ಅಪ್ಪ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಹೇಳ್ತಾರೆ. ಏನಿಲ್ಲ, ಬಂದಮೇಲೆ ಹೇಳ್ತೀನಿ ಬಾ ಇವಾಗ ಅಂತ ಹೇಳ್ತಾರೆ. ಆಮೇಲೆ ಏನಾದರೂ ಸಮಸ್ಯೆ ನಮ್ಮ ಮಾಮ, ಏನಾದರೂ ತೊಂದರೆಲಿದ್ದೀರಾ, ಮತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಏನು ತೊಂದರೆ ಇಲ್ಲಮ್ಮ, ಬನ್ನಿ ನನ್ನ ಜೊತೆ ನಾವು ಹೋಗೋಣ ಇವತ್ತು ಈಗ ಅಂತ ಹೇಳ್ತಾರೆ. ಆಮೇಲೆ ಆಚೆ ಬಂದ ತಕ್ಷಣ ಇಲ್ಲಿ ಇಲ್ಲಿ ಪಾರ್ವತಿ ನನ್ನ ಮಗನಿಗೋಸ್ಕರ ಮಟನ್ ಸಾರು ಮುದ್ದೆ ಮಾಡಿದ್ದೀನಿ, ತಿನ್ಕೊಂಡು ಹೋಗೋಂಕೆ ಇರು ಅಂತ ಹೇಳ್ತಾರೆ. ನಂದೇ ನನಗೊಂದು ತಲೆ ಬಿಸಿ ಇದೆ, ನನಗೆ ಒಂದು ಪ್ರಾಬ್ಲಮ್, ನಂದೇ ನಂದು ಕೆಲಸದ ಮೇಲೆ ಅವ್ರನ್ನ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿಂದೇನು ಮಟನ್ ಸಾರು ಅಂದ್ಕೊಂಡು ನೀನೇ ತಿನ್ಕೋ, ಅವರು ಒಂದು ಮುಖ್ಯವಾದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀನಿ ನಾನು ಇವಾಗ, ಆಮೇಲೆ ಬಂದು ತಿಂತಾರೆ, ಈಗ ಸುಮ್ಮನೆ ಇರು ಅಂತ ಪಾರ್ವತಿಗೆ ಆವಾಜ್ ಮಾಡಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಶಿವರುದ್ರಪ್ಪನವರು. ಅವರು ಒಂದು ಪಾರ್ಟಿ ಎಲೆಕ್ಷನ್ಗೆ ನಿಂತ್ಕೊಂಡಿರ್ತಾರೆ. ಆ ಎಲೆಕ್ಷನ್ದಲ್ಲಿ ಅವ್ರು ಹೇಗೆ ಗೆಲ್ಲಬೇಕು ಅನ್ನೋದು ಇಲ್ಲಿ ಟೆಕ್ನಿಕ್. ಮನೆಯಲ್ಲೇ ಅವ್ರ ವಾತಾವರಣ ಸರಿ ಇಲ್ಲ, ಮಗನಿಂದ ದೂರ ಆಗಿದ್ದಾರೆ, ಬೀಗರ ಜೊತೆ ಚೆನ್ನಾಗಿಲ್ಲ ಅಂತ ಪಾರ್ಟಿಯವರು ಅವ್ರ ಬಗ್ಗೆ ಎತ್ತು ಕಟ್ಟಿರ್ತಾರೆ. ಹೀಗಾಗಿ ಅವ್ರ ಪಾರ್ಟಿಯವರ ಎದುರಿಗೇನೆ ಇಲ್ಲಿ ಶಿವರುದ್ರಪ್ಪನವರು ಹೇಳಿಸ್ತಾರೆ, ಒಂದು ಪ್ಲ್ಯಾನ್ ಮಾಡಿಸ್ತಾರೆ. ಏನಮ್ಮ ನಾನು ನಿನ್ನ ನನಗೆ ನಿನ್ನ ನನ್ನಿಂದ ಏನಾದರೂ ತೊಂದರೆ ಆಗಿದೆಯಾ ಅಂತ ಗೌರಿನ ಕೇಳ್ತಾರೆ. ಇಲ್ಲ ಮಾವ, ನೀವು ನನ್ನ ಚೆನ್ನಾಗೇ ನೋಡ್ಕೊಂಡಿದ್ದೀರಾ ಅಂತ ಇಲ್ಲಿ ಗೌರಿ ಕೂಡ ಹೇಳ್ತಾರೆ. ಆಮೇಲೆ ಬೀಗ್ರೆ ನಾನು ನಿಮ್ಗೆ ಏನಾದರೂ ಪ್ರಾಬ್ಲಮ್ ಮಾಡಿದ್ದೀನಿ ಅಂತ ಕೇಳ್ತಾರೆ. ಇಲ್ಲ ಬೀಗ್ರೆ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಅವರು ಕೂಡ ಹೇಳಿ, ಇನ್ನೂ ಸಮಸ್ಯೆ ಎಲ್ಲ ಬಗೆಹರಿತಲ್ಲ, ಯಾಕೆ ಮತ್ತೆ ನನಗೆ ಇಲೆಕ್ಷನ್ನಲ್ಲಿ ಟಿಕೆಟ್ ಕೊಡ್ಬೋದಲ್ವಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಪ್ಲ್ಯಾನು ಅಂತ ಇಲ್ಲಿ ಗೌರಿಗೆ ಗೊತ್ತಾಯಿತು ಕೊನೆಗೂ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.